ಏನಪ್ಪ ಅವನು ದಿಮಾಕ್ ಮಾಡಿ ಊರು ಬಂದ್ರಿ, ಹೊಟ್ಟೆ ಭಾಳ ಬಿಡೋದು ಈಗ. ನೋಡಮ್ಮ, ಅಲ್ಲಿ ಕನ್ನಡ ಐತಿ, ಅಲ್ಲಿ ಹೋಗಿದ್ದೆ ಊಟ ಅಂದ್ರೆ ಮಾಡ್ತೀನಿ, ಮುಂದೆ ಏನಾಯ್ತು ನೋಡಮ್ಮ. ಹೊಟ್ಟೆ ಅಂತೂ ಹಸ್ದು ಬಿಡೋದು ಈಗ, ಹೆಂಗಿದ್ರು ಉಂಡ ಸಾಯ್ತೀನಿ ನಾನು. ಕನ್ನಡ ಹೋಗ್ಬಿಡಮ್ಮ, ನಾನು ಏನಾಗತ್ತೆ ನೋಡಮ್ಮ ಮುಂದೆ.
ನಿಮ್ಗೆ ಏನು ಬೇಕು ರೀ?
ನಾ ಬಿರಿಯಾನಿ ತಗೋರಪ್ಪ.
ಹಾಫ್ ಬಿರಿಯಾನಿ ರೀ?
ಹಾಂ.
ಹಾಂ, ಮತ್ತೇನು?
ಹಾಫ್ ಬಿರಿಯಾನಿ ತಗೋ.
ಆಯ್ತು.
180. ಅದಕ್ಕೆ 20 ರೂಪಾಯಿ ಕಟ್. ಕಡ್ಡಿ ಇಲ್ರಿ ಅಲ್ಲಾನು? ಅಲ್ಲ, ಯಾಕೋ ಕಡ್ಡಿ ಇಲ್ರಿ?
ಹಾಂ, ಅದ ನೋಡಿ ತಗೋರಿ. ಅವ್ರು ಬಿಲ್ ಮಾಡ್ರಿ.
ಏನು ಕೊಟ್ಟಿ ಅವ್ರಿಗೆ?
ಹಾಫ್ ಬಿರಿಯಾನಿ ರೀ. ಹಾಂ.
50 ರೂಪಾಯಿ ಇಸ್ಕೊ ಬಲ್ಲಿ.
ಸರ್, ಬಿಲ್ ತಗೋರಿ.
ರೊಕ್ಕ ಇಲ್ಲ ನಮ್ಮಲ್ಲಿ.
ಇದು ಧರ್ಮಶಾಸ್ತ್ರ ಏನ್ರಿ, ಡಾಬಾದ್ರಿ. ಬಿಲ್ ಕೊಡ್ಬೇಕ್ರಿ. ಆತ್ ತಗೋರಿ, ಮಾಲಕ ಹೇಳ್ತೀನಿ ಬರ್ರಿ ಅಲ್ಲಿ. ಮಾಲಕ್ರ, ಅವ್ರ ಕಡೆ ರೊಕ್ಕ ಇಲ್ಲ ಅಂತ ನೋಡ್ರಿ.
ರೊಕ್ಕಿಲ್ಲ ಅಂತ ಅವ್ನ ಬಲ್ಲಿ?
ಇಲ್ಲ ಅಂತೀರಿ.
ಹೌದಾ? ಯಾರವ?
ಮಾಲಕ, ಅವನ ಕಡೆ ಅಂತೂ ರೊಕ್ಕ ಇಲ್ಲ ಅಂತ್ರಿ. ನಮಗೂ ಲೇಬರ್ ಕಡಿಮೆ ಅದಾರ, ಕೆಲ್ಸಕ್ಕೆ ತೊಗೊಂಬರ್ರಿಲ್ಲ ರೀ ಲೇಬರ್.
ಅಲ್ಲೋ, ಅವ್ನಿಗ ದುಡ್ಸೊಳಗೆ ಏನು ದೊಡ್ಡದಾಗೈತೆ ಪಾಪ. ಅವ ಹೊಟ್ಟೆ ಸಾಯದವ್ರ ಬಲ್ಲಿ ರೊಕ್ಕಿಲ್ಲ ಅಂತಾನೆ ಅವ ಉಂಡಿದ್ದ 50 ರೂಪಾಯಿ ದುಡ್ಡಾನ. ಅಕಸ್ಮಾತ್ ರೊಕ್ಕ ಇದ್ದವಪ್ಪ ಅಂತಂದ್ರೆ ಜಾಸ್ತಿ ಉಂಡಿದ್ದಾವ. ಅವ್ನ ಬಲ್ಲಿ ರೊಕ್ಕಿಲ್ಲ ಅಂತ ಅವು ಭಾಳ ಹೊಟ್ಟೆ ಹಸು ಆಗಿರ್ಬೇಕು ಅವಾಗ. ಬೇಡ, ಅವೇನು ಅಂತ ಮಾಡೋದು, ದುಡ್ಸೋದೇನು ಬೇಡ, ಸಾಕು, ಒಂದು ಪೂರ್ತಿಯಾಗಿ ಇರಲ್ಲ ಯಾಕವ. ಬೇಕಂದ್ರೆ ಅವನು ಬಂದು ಇಲ್ಲಿ ಕೆಲಸ ಮಾಡ್ತೀನಿ ತಂದಪ್ಪ ಅಂತ, ನಮ್ಮ ಹೋಟೆಲ್ದಾಗ ಕೆಲಸ ಮಾಡ್ದಪ್ಪ ಅಂತಂದ್ರೆ ಅವು ಹೊಟ್ಟಿಗೂ ಕೊಡ್ತೀನಿ, ಪಗಾರನೂ ಕೊಡ್ತೀನಿ. ಬೇಕಂದ್ರೆ ಇರಲ್ಲ ಇಲ್ಲೇ. ಆದ್ರೆ ನಾನು ಈ ಹೋಟೆಲ್ ಮಾಲಕ ಆಗ್ಬೇಕಂದ್ರೆ ಏನು ಮಾಡೀನಿ ಗೊತ್ತಾನ? ನಾನು ಊರು ಬಿಟ್ಟು ಬಂದಿದ್ದೆ. 3 ಗಂಟೆ ಉಪವಾಸ ಇದ್ದೆ ನಾನು. 3 ಗಂಟೆ ಉಪವಾಸ ಇದ್ದಾಗ ಆ ಪರಮಾತ್ಮ ಅದು ನನ್ನ ಕಷ್ಟ ನೋಡ್ಲಾರ್ದೇ ಪರಮಾತ್ಮ ನನಗೆ ಇಲ್ಲಿ ಬರೀ ಇವು ಈ ಮಾಲಕರ ಮೇಲೆ ದುಡ್ದು ಕೇಸಿ ನಾನು ಒಂದು ಹೋಟೆಲ್ ಮಾಲಕ ನಾನು. ನಿಮ್ಗೇನಿಲ್ಲ, ಆಗೋದಿಲ್ಲ, ಎಲ್ಲಾನು ಒಳ್ಳೇದೇ ಇರ್ತದೆ.
ಆಯ್ತು ತಗೋರಿ ಮಾಲಕ್ರ, ನಿಮ್ಮಂಥ ಮಾಲಕ್ರು ಇದ್ರೆ ಈ ಜಗತ್ತಿನಾಗ ಯಾರು ಉಪವಾಸನೆ ಇರಂಗಿಲ್ಲ.
ಕಷ್ಟ ನನಗೆ ಅದು ಏನದು ಅರ್ಥ ಐತೆ ನನಗೆ. ಅದಕ್ಕೆ ನನಗೆ ಇನ್ನೊಬ್ರು ಯಾರ ಕಷ್ಟದಾಗ ಬಂದ್ರಪ್ಪ ಅಂತಂದ್ರೆ ನಾನು ಸಹಾಯ ಮಾಡ್ಬೇಕು ಅನ್ನೋದು ಅದು ನನ್ನ ಧರ್ಮ ಐತದು. ಯಾಕಂತ ಹೇಳು, ನಾನು ಕಷ್ಟ ಪಷ್ಟ ಈ ಲೆವೆಲಿಗೆ ಬಂದೀನಿ ನಾನು, ಹೌದಿಲ್ಲ? ಆಯ್ತು, ಬಂದ್ರೆ ಬರಲಾಕ, ಇಲ್ಲ ಬಿಡಲಾಕ, ಆಯ್ತಲ್ಲ? ಹಾಂ, ಹೋಗಲ್ಲ ಗಿರಾಕಿ ನೋಡೋ ನೀನು. ಇಲ್ಲಿ ನಾಲ್ತೋಟದಾಗ A1 biryani ಐತೆ, ಫಸ್ಟ್ ಕ್ಲಾಸ್ ಐತೆ. ಎಲ್ಲಪ್ಪ ಸ್ಥಳ ಎಲ್ಲಪ್ಪ ಅಂತಂದ್ರೆ ಪೆಟ್ರೋಲ್ ಬಂಕ್ ಎದುರುಗಡೆ ಐತೆ. ಸಪ್ಲೈಯರ್ಸ್ ಎಲ್ಲರೂ ಒಳ್ಳೆಯವ್ರದಾರ, ಚಲೋ ಕೆಲಸ ಮಾಡ್ತಾರ. ಅವರು ಯಾರಿಗೂ ಒಂದು ಸಿಡುಕ್ ಮುಡುಕ್ ಮಾಡಂಗಿಲ್ಲ, ಎಲ್ಲರಿಗೂ ಚಲೋ ಇಂದ ನೋಡ್ತಾರೆ. ಟೇಸ್ಟ್ ಮಾತ್ರ ಭಾರಿ ಸೂಪರ್ ಐತೆ. ಎಲ್ಲರೂ ಬರ್ರಿ, ಊಟ ಮಾಡಿ ನೋಡ್ರಿ, ರುಚಿ ನೋಡ್ರಿ. ಇಲ್ಲಿದು ಭಾಳ ದೂರ ಇಲ್ರಿ ಅವು. ಇಲ್ಲೇ ನಾಲ್ತೋಟದಾಗ ಪೆಟ್ರೋಲ್ ಬಂಕ್ ಎದುರುಗಡೆನೇ ಐತ್ರಿ. ಬಂದು ಊಟ ಮಾಡ್ರಿ, ಅದ್ರ ಟೇಸ್ಟ್ ನೋಡ್ಕೋರಿ, ರುಚಿ ನೋಡ್ಕೋರಿ. ರುಚಿ ನೋಡ್ಕೊಂಡ್ ಕೇಸ್ ಎಲ್ಲರೂ ಮಾಡ್ರಿ. ಇದು ನಾಲ್ತೋಡ ಅಜ್ಮೀರ್ ಚಾನಲ್ ಐತೆ. ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ದೋಸ್ತರಿಗೆ ಎಲ್ಲರಿಗೂ ತಿಳಿಸ್ರಿ. ಅಸ್ಸಲಾಮ್ ಅಲೈಕಮ್.